Hi friends, welcome back to my channel. So ನಾನಿವತ್ತು ಶುಕ್ರವಾರ, ಶನಿವಾರ, ಭಾನುವಾರ 3 ದಿನದ ವ್ಲಾಗ್ನು ಒಂದೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಶುಕ್ರವಾರ ಬೆಳಗ್ಗೆನೇ ಎದ್ದು, ಹಬ್ಬ ಇವತ್ತು ಇಲ್ಲಿ ಬಡಗುಡಮ್ಮ ಅಂತ ಗ್ರಾಮದೇವತೆ ಹಬ್ಬ ಇತ್ತು. ಸೊ ಹಾಗಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ನಾನಿಲ್ಲಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಾವಿಲ್ಲಿ ಇವತ್ತು ನಮ್ಮ ಚಿಕ್ಕಿ ಮನೆಗೆ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡ್ತಾ ಇರುವಾಗ ನಮ್ಮಮ್ಮ ಮತ್ತು ಚಿಕ್ಕಿ ಇಬ್ಬರು ಸೇರ್ಕೊಂಡು ಅಡುಗೆ ಮನೆ ಎಲ್ಲ ಗಲೀಜಾಗಿತ್ತು. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಟಿಫಿನ್ಗೆ ಅಂತ ರೆಡಿ ಮಾಡಿದರು. ಸೊ ತಿಂಡಿ ಪುಳಿಯೋಗರೆ ಮಾಡಿದರು. ಇಲ್ಲಿ ನನ್ನ ಮಗ ಮಗಳಿಬ್ಬರು ಆಟ ಆಡ್ತಿದ್ದಾರೆ. ಸೊ ನಾನು ಮೊದಲೇ ವೀಡಿಯೋದಲ್ಲಿ ಹೇಳಿರೋ ಹಾಗೆ ನನ್ನ ಮಗ ಸ್ವಲ್ಪ ತರಲೆ, ನನ್ನ ಮಗಳನ್ನ ಎದ್ದೇಳು ಅಂತ ಹೇಳ್ತಿದ್ದ. ಇವನು ನನ್ನ ತಮ್ಮ, ನಮ್ಮ ಚಿಕ್ಕಿ ಮಗ ಚಿಕ್ಕವನು. ಸೊ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಾರೆ. ನಾವಿಲ್ಲಿ ನನ್ನ ಮಗಂಗೆ ಫೋಟೋ ತೆಗಿಬೇಕು ಅಂತ ಅಂದ್ಬಿಟ್ಟು ಕನ್ನಡಕ ಹಾಕಿ ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ದ ಅಂತ ಹಾಕಿದ್ವು. ಬಟ್ ಅವನು ಪೋಸ್ ಕೊಡ್ತಿದ್ದ, ಆದರೂ ಇಲ್ಲ ಮುರ್ದಾಕೋ ಆ ಥರ ಮಾಡ್ತಿದ್ದ. ನೆಕ್ಸ್ಟ್ ಅಲ್ಲಿ ಹಬ್ಬ ಆಗಿದ್ದರಿಂದ ಇಲ್ಲಿ ಹಬ್ಬಕ್ಕೆ ತಂಬಿಟ್ಟು ಆರತಿ ಮಾಡಬೇಕಿತ್ತು. ಸೊ ಅಲ್ಲಿ ತಂಬಿಟ್ಟು ಆರತಿ, ಮಡೆ ಆರತಿ ಅಂತ ಮಾಡ್ತಾರೆ. ಸೊ ಹಾಗಾಗಿ ಅಮ್ಮ ಇಲ್ಲಿ ತಂಬಿಟ್ಟು ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಬೆಲ್ಲದ್ದು ಪಾಕ ಮಾಡಿಕೊಂಡು ಅದನ್ನು ಏನು ತಂಬಿಟ್ಟಿಗೆ ಇಲ್ಲಿ ಕಡಲೆ ತಂಬಿಟ್ಟು ಮಾಡ್ತಾಯಿದ್ದಿದ್ದು. ಸೊ ಕಡಲೆ ಎಲ್ಲ ಪುಡಿ ಮಾಡಿಕೊಂಡು ಅದನ್ನು ಪಾಕ ಎಲ್ಲ ಹಾಕಿ ಅದಕ್ಕೆ ಎಳ್ಳು, ಕೊಬ್ಬರಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಕಲಿಸ್ಬಿಟ್ಟು ಮಾಡ್ಕೊತೀವಿ. ಇಲ್ಲಿ ಪಾಕ ಗಟ್ಟಿ ಆಗಬಾರ್ದು, ಎಳೆ ಪಾಕ ಆದಮೇಲೆ ಅಂಟು ಪಾಕ ಬರಬೇಕು. ಸೊ ಆ ಥರ ಮಾಡಿ ತಣ್ಣಗಾಗಲಿ ಅಂತ ಇಟ್ಟಿದ್ರು. ಸೊ ಅದಾದಮೇಲೆ ನಾವು ಒಂದು ಮದುವೆ ಇತ್ತು ಅಂತಿದ್ದು, ನಮ್ಮಮ್ಮನ ಕಸಿನ್ ಸಿಸ್ಟರ್ ಮಗಳದು. ಸೊ ಅಲ್ಲಿಗೆ ಹೋಗಿದ್ವು. ನನ್ನ ಶಾಸ್ತ್ರ ಮಾಡಿ ಅಂದರು. ಸೊ ಶಾಸ್ತ್ರ ಎಲ್ಲ ಮಾಡಿ ಅರಿಶಿನ ಎಣ್ಣೆ ಇದ್ದಿದ್ದರಿಂದ ಸೊ ಅರಿಶಿನ ಎಣ್ಣೆ ಎಲ್ಲ ಹಚ್ಚಿ ಅವ್ರದ್ದು ಫೋಟೋಶೂಟ್ ಎಲ್ಲ ನಡೀತಿತ್ತು. ಸೊ ಅದಾದಮೇಲೆ ನಾವೇನು ಮಾಡಿದ್ವು, ಏನು ಬಡಗುಡಮ್ಮನ ಹಬ್ಬ ಇದೆ ಅಂತ ಹೇಳಿದ್ವು. ಸೊ ಅದ್ರದ್ದು ಕೊಂಡ ಅಂತೆ. ಸೊ ಕೊಂಡ ಆಗುತ್ತೆ, ಅದಕ್ಕೆಲ್ಲ ಸೌದೆ ಎಲ್ಲನೂ ಜೋಡಿಸ್ತಾ ಇದ್ರು. ಹಾಗೆ ನೋಡ್ಕೊಂಡು ಬಂದ್ವು. ಆಮೇಲೆ ಸಂಜೆ ಆಯ್ತು, ಇಲ್ಲಿ ಅಮ್ಮ ತಂಬಿಟ್ಟಿಗೆಲ್ಲ ರೆಡಿ ಮಾಡಿದರು. ಸೊ ನಾವಿಲ್ಲಿ ತಂಬಿಟ್ಟನ್ನ ಈ ರೀತಿ ಮಾಡ್ತೀವಿ. ಸೊ ಅದ್ರದ್ದು ನಂದು ಫುಲ್ ವೀಡಿಯೋನ ನಾನು ನಂದು ಯೂಟ್ಯೂಬ್ ವೀಡಿಯೋದಲ್ಲಿ ಹಾಕಿರ್ತೀನಿ. ಸೊ ನಿಮ್ಮ ಕಡೆ ಹೇಗೆ ಮಾಡ್ತಾರೆ ನೋಡಿ, ನನಗೆ ಅದನ್ನು ತಿಳಿಸಿ ಕಮೆಂಟ್ ಮಾಡಿ. ಸೊ ನಾವಿಲ್ಲಿ ತಂಬಿಟ್ಟಿಗೆ ಹೂವು, ಕಣಗಲೆ ಹೂವೆಲ್ಲ ಚುಚ್ಚಬೇಕಿತ್ತು. ಸೊ ಹಾಗಾಗಿ ನಮ್ಮ ಚಿಕ್ಕಿ ಎಲ್ಲ ರೆಡಿ ಮಾಡ್ತಿದ್ರು. ನನ್ನ ಮಕ್ಕಳು ಅವ್ರ ಜೊತೆ ಕೂತ್ಕೊಂಡು ಅವರು ಏನೇನೋ ಮಾಡ್ತಾಯಿದ್ರು ಇಬ್ಬರೂ. ಸೊ ನಾವು ಈ ರೀತಿ ನಾಲ್ಕು ಕಡೆ ತಂಬಿಟ್ಟಿಗೆ, ಒಂದು ತಂಬಿಟ್ಟಿಗೆ ನಾಲ್ಕು ಕಡೆ ಹೂವನ್ನ ಒಂದು ಕಡ್ಡಿಗೆ ಚುಚ್ಚಿ ಇದನ್ನು ಈ ರೀತಿ ಸಿಡಿಸ್ತೀವಿ.
ಇಲ್ಲಿ ನಾವೇನು ಮಾಡ್ತೀವಿ, ತಂಬಿಟ್ಟೆಲ್ಲ ಮಾಡಿದ್ಮೇಲೆ ಅದನ್ನು ಫಸ್ಟ್ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಆರತಿ ಮಾಡಿ ಎತ್ಕೊತೀವಿ. ಸೊ ಈಗ ನಾವು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಇದು ಕೊಂಡಕ್ಕೆ ಅಂತ ಬೆಂಕಿ ಹಚ್ಚಿರೋದು ಸೌದೆಗೆ. ಈ ರೀತಿ ಎಲ್ಲ ಉರಿಯುತ್ತೆ, ಬೆಳಗ್ಗೆ ಕೊಂಡ ಆಗುತ್ತೆ. ಸೊ ಈವ್ನಿಂಗ್ ನನ್ನ ತಂಗಿ ಮತ್ತು ನನ್ನ ಮೈದ ಬರ್ತಾರೆ ಅಂದ್ಬಿಟ್ಟು ಅಮ್ಮ ನಾನ್ ವೆಜ್ಜಿಗೆ ರೆಡಿ ಮಾಡ್ತಾಯಿದ್ರು. ಮಟನ್ ತಂದಿದ್ದ ನನ್ನ ತಮ್ಮ. ಸೊ ಮಟನ್ ಬಿರಿಯಾನಿ, ಮಟನ್ ಚಾಪ್ಸಿಗೆ ಅಮ್ಮ ಚಿಕ್ಕಿ ಇಬ್ಬರು ಸೇರ್ಕೊಂಡು ರೆಡಿ ಮಾಡ್ತಿದ್ರು. ಅದಾದಮೇಲೆ ಎಲ್ಲರೂ ಊಟ ಮಾಡಿದ್ರು. ಬಟ್ ನಾವು ಶುಕ್ರವಾರ ತಿನ್ನಲ್ಲ. ಎಲ್ಲ ಊಟ ಎಲ್ಲ ಆದಮೇಲೆ ಇದು ಶನಿವಾರ ಬೆಳಗಿನ ವೆದರು. ಸೊ ಸೂರ್ಯ ಆಗ್ತಾನೆ ಬರ್ತಿದ್ದ. ಹಬ್ಬ ಮತ್ತು ಶನಿವಾರ ಎರಡೂ ಆಗಿದ್ದರಿಂದ ಎದ್ದು ನಾನು ಬೇಗ ಸ್ನಾನ ಮಾಡಿ ಪೂಜೆ ಮುಗಿಸ್ದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ತಿನ್ನೋರಿಗೆ ನಾನ್ ವೆಜ್ ಇತ್ತು. ಸೊ ನಾನ್ ವೆಜ್ ತಿನ್ನದೇ ಇರೋರಿಗೆ ಅಂದ್ಬಿಟ್ಟು ನಾನು ಟೊಮೊಟೊ ಗೊಜ್ಜು ಮತ್ತು ಬ್ರೆಡ್ ಇತ್ತು, ಬ್ರೆಡ್ ಫ್ರೈ ಮಾಡಿದ್ದು. ಊಟ ಎಲ್ಲ ಮಾಡ್ಕೊಂಡ್ವು. ಮಧ್ಯಾಹ್ನ ಜಾತ್ರೆಗೆ ಹೋಗುವ ಅಂತ ನಾನು, ನನ್ನ ತಂಗಿ, ನಮ್ಮ ಚಿಕ್ಕಿ, ನಮ್ಮ ತಂಗಿ ಯಜಮಾನ್ರು ಎಲ್ಲರೂ ಜಾತ್ರೆಗೆ ಹೋಗಿದ್ವಿ. ಇದೇ ಜಾತ್ರೆ. ಅದು ರಥ ರೆಡಿ ಮಾಡ್ತಾ ಇದ್ದಾರೆ. ಸೊ ಸುತ್ತ ಎಲ್ಲ ಜನ, ಅದು ಉತ್ಸವ, ಅದನ್ನೇ ತೊಗೊಂಡೋಗಿ ರಥದಲ್ಲಿ ಕೂರಿಸ್ತಾರೆ. ಸೊ ಅದು ಅಮ್ಮನವ್ರ ಉತ್ಸವ, ಇದು ರಥ. ಸೊ ಇಲ್ಲೂ ಸಹ ಎಲ್ಲ ದೇವಸ್ಥಾನಕ್ಕೆ ಹಣ್ಣು ಜೋನ ಎಸಿತಾರೆ. ಸೊ ನಾವು ಸಹ ಹಣ್ಣು ಜೋನ ಹಿಡ್ಕೊಂಡು ನಿಂತು ರಥ ಮುಂದೆ ಹೋಗಲಿ ಅಂತ. ಸೊ ಇಲ್ಲಿ ಅಮ್ಮನವ್ರದ್ದು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಎಲ್ಲ ಆದಮೇಲೆ ರಥದೊಳಗೆ ಅಮ್ಮನವ್ರನ್ನ ಕೂರಿಸಿ ಈಗ ರಥ ಎಳಿತಾ ಇದ್ದಾರೆ. ಸೊ ಎಲ್ಲರೂ ಹಣ್ಣು ಜೋನ ಎಸಿತಿದ್ರು, ನಾವು ಎಸ್ದು. ಜನಗಳೇನು ಮಾಡ್ತಾರೆ, ದೇವ್ರಿಗೆ ಹೊಡಿಯೋದು ಬಿಟ್ಟು ಪೂಜಾರಿಗಳಿಗೆ ಹೊಡಿತಾರೆ. ಸೊ ಇಲ್ಲಿ ಎಲ್ಲ ಏನು ಮಾಡಿದ್ದಾರೆ, ಸುತ್ತ ನಾಲ್ಕು ಕಡೆ ನೆಟ್ ಹಾಕ್ಬಿಟ್ಟಿದ್ರು ರಥಕ್ಕೆ. ರಥ ಹೋಗ್ತಾ ಇತ್ತು. ಇದಾದಮೇಲೆ ಏನು ಮಾಡ್ತಾರೆ, ಇಲ್ಲಿ ಅಲ್ಮರಿ ಅಂತ ಜಿಗಿತಾರೆ. ಮೈ ಮೇಲೆ ದೇವ್ರು ಬರುತ್ತೆ, ಮತ್ತು ಅದು ಬಂದಮೇಲೆ ಅದು ಅಲ್ಮರಿ ಸಿಗ್ಯೋದು ಅಂತ ಇದೆ. ಬಟ್ ಅದನ್ನು ವೀಡಿಯೋ ಮಾಡಬಾರ್ದು ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಮಾಡಲಿಲ್ಲ. ಅದಾದಮೇಲೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಈವ್ನಿಂಗ್ ರಿಸೆಪ್ಷನ್ ಇತ್ತು ಮದುವೆದು. ಸೊ ನಾವು ಈ ರೀತಿ ರೆಡಿ ಆಗಿದ್ವು. ಜಾಸ್ತಿ ನಾನು ವೀಡಿಯೋ ಏನು ಸೊ ನಾವು ಅಲ್ಲೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಏನು ಹೋಗಲಿಲ್ಲ ನಾನು. ಸೊ ಎಲ್ಲ ಆದಮೇಲೆ ನಾವು ಊಟ ಮುಗಿಸ್ಕೊಂಡು ಹೊರಗಡೆ ನಾವು ಒಂದೆರಡು ಈ ಥರ ಪಿಕ್ ತೆಗೆಸ್ಕೊಂಡು, ನನ್ನ ಮಗಳು ಮಾತ್ರ ಒಂದು ಫೋಟೋನೂ ತೆಗೆಸ್ಕೊಳ್ಳಿಲ್ಲ, ನನ್ನ ಮಗ ನಾನು ತೆಗೆಸ್ಕೊಂಡ್ವು. ಸೊ ಹೇಗೆ ಕಾಣಿಸ್ತೀವಿ ಅಂತ ಹೇಳಿ. ಅದಾದಮೇಲೆ ಮತ್ತೆ ಬಂದು ಮನೇಲಿ ಮಲ್ಕೊಂಡ್ವು. ಮತ್ತೆ ಮಾರ್ನಿಂಗ್ ದಾರಿಗೆ ಹೋಗಬೇಕಿತ್ತು. ಸೊ ನನ್ನ ಮಗ, ನನ್ನ ಮಗಳು, ಬೆಳಗ್ಗೆ ಮಾತ್ರ ನನ್ನ ಮಗಳು ಫೋಟೋ ತೆಗೆದೆ ಹೇಗೆ ಕಾಣಿಸ್ತಿದ್ದಾರೆ ಅಂತ ಹೇಳಿ. ಇದು ನಂದು ರಿಸೆಪ್ಷನ್ ಸ್ಯಾರಿ, ಅದನ್ನೇ ಹಾಕ್ಕೊಂಡಿದ್ದೆ ನಾನು. ಸೊ ಎಲ್ಲ ರೆಡಿಯಾಗಿ ಮದುವೆಗೆ ಹೋಗಿ ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಊಟ ಮುಗಿಸ್ಕೊಂಡು ಬ್ಯಾಂಗ್ಳೂರಿಗೆ ಹೊರಟ್ವು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಸೊ ಹೇಗೆ ರೆಡಿ ಆಗಿದೆ, ಹೇಗೆ ರೆಡಿ ಆಗಿದ್ದೀವಿ ಹೇಳಿ. ಸೊ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. Thank you.